ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೈಗೊಂಡ ಜಲಜೀವನ್ ಮಿಷನ್ ಕಾಮಗಾರಿ ಹಳ್ಳ ಹಿಡಿದಿದ್ದು, ಕಾಮಗಾರಿ ಕಳಪೆಯಾಗಿರುವುದರಿಂದ ಮನೆಗಳಿಗೆ ನೀರು ತಲುಪದೆ ಜನ ಮತ್ತದೇ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ನೀರಿಗಾಗಿ ಪರದಾಟ ನಡೆಸುತ್ತಿರುವಂತಹ ಗ್ರಾಮ ಯಾವುದು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ಒಮ್ಮೆ ನೋಡಿ. ಹೌದು, ಕೇಂದ್ರ ಸರ್ಕಾರವು ಪ್ರತಿ ವರ್ಷ ಮನೆಗೆ ಶುದ್ಧ ಕುಡಿಯುವ ನೀರು ತಲುಪಿಸಬೇಕು ಎಂಬ ಉದ್ದೇಶದಿಂದ ಜಲಜೀವನ್ ಮಿಷನ್ ಯೋಜನೆಯನ್ನ ಕೈಗೊಂಡಿದೆ. ಆದರೆ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ಅಸಡ್ಡೆತನದಿಂದ ಕಾಮಗಾರಿ ಹಳ್ಳ ಹಿಡಿಯುತ್ತಿದೆ. Kalaburagi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ನೀಲೂರು ಗ್ರಾಮದ ಜನರ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿಲ್ಲ. ಸುವರ್ಣ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಈ ನೀಲೂರು ಗ್ರಾಮ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶುದ್ಧ ಕುಡಿಯುವ ನೀರಿನಿಂದ ವಂಚಿತವಾಗಿದೆ. ಇಲ್ಲಿ JJM ಕಾಮಗಾರಿ ಆರಂಭವಾಗಿ ವರ್ಷಗಳು ಕಳೆದರೂ ಇನ್ನುವರೆಗೆ ಗ್ರಾಮಸ್ಥರ ಮನೆಗಳಿಗೆ ನೀರು ಬಂದಿಲ್ಲ. ಪ್ರತಿ ಮನೆಯ ನಲ್ಲಿಗಳು ಬತ್ತಿ ಹೋಗಿವೆ. ಅಷ್ಟೇ ಅಲ್ಲ, ಜಲ ಜೀವನ್ ಮಿಷನ್ ಕಾಮಗಾರಿಗಾಗಿ ಗ್ರಾಮದ ತುಂಬೆಲ್ಲ ರಸ್ತೆ ಅಗೆಯಲಾಗಿದೆ. ಇದರಿಂದ ಜನ ಓಡಾಟಕ್ಕೆ ತುಂಬಾ ಕಷ್ಟವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
2 ವರ್ಷ ಆಯ್ತು ಸರ್ ಇದು ಕಾಮಗಾರಿ ಪ್ರಾರಂಭ ಮಾಡಿ, ಇನ್ನೂವರೆಗೆ ಒಂದ್ ಹನಿ ನೀರ್ ಯಾರಿಗೂ ಬಂದಿಲ್ಲ ಸರ್. ಇದು ನೀರಿನ ವ್ಯವಸ್ಥೆನ ರೋಡ್ ಕೆದರ ರೋಡ್ ಅಲ್ಲೇ ಬಿಟ್ಟಾರ, ನೊಳದಂತ ವ್ಯವಸ್ಥೆನೇ ಇಲ್ಲ ಸರ್. ಅದು ನಾವು ಯಾರಿಗ್ ಬಿ ಇದು ಮಾಡ್ಲಕ್ ಹೊಟ್ಟೆ ಹಿಂಗ್ ಯಾರಿಗೂ ವಯಸ್ಸಾದವ್ರು ಇರ್ತಾರ, ನೀರ್ ತರ್ಲಿಕ್ಕಾಗಲ್ಲ. ಮೊದಲೇ ಗ್ರಾಮದಾಗ ನೀರಿನ ಸಮಸ್ಯೆ ಭಾಳ ಅದ ಸರ್. ನಮ್ಮ ಊರೊಳಗ ನೀರ್ ತರಬೇಕಾದ್ರೆ ಬಿ ನಾವೆಲ್ಲ 1 ಕಿಲೋಮೀಟರ್ 1.5 ಕಿಲೋಮೀಟರ್ ತರಬೇಕು. ಆದ್ರೆ ಇದು ಮಹತ್ವಾಕಾಂಕ್ಷೆ ಯೋಜನೆ ಬಂದು ನಮಗ್ ಅನುಕೂಲ ಆಯ್ತೈತೆ ನಾವ್ ಮಾಡಿದ್ವಿ ಸರ್. ಆದ್ರೆ ಇಲ್ಲಿ ಏನಾಗ್ಲತ್ತದ, ಅದು ಇದೆಲ್ಲ ರೊಕ್ಕ ಲಪ್ಟಾಸ್ಕೊಂಡೇ ಹೋಗ್ಲತ್ತ ಸರ್. ನಮ್ಮಲ್ಲಿ ಯಾರು ಕರೆಕ್ಟ್ ಕೆಲಸ ಮಾಡಿಲ್ಲ, ಅರ್ಧ ಗಚ್ಚ ಕಾಮಗಾರಿ ಮಾಡ್ರ ಪೂರಾ ಕಿತ್ಕೊಂಡ್ ಹೋಗ್ಬಿಟ್ಟ ಸರ್. ಅದು ರೋಡ್ ಮ್ಯಾಗ ಇವತ್ತು ನಮ್ಮ ವಯಸ್ಸಾದವ್ರು ನಲ್ಲಿಗೆ ಬರಲ್ಲ, ನಾವು ಟೂ ವೀಲರ್ ತೊಗೊಂಡ್ ತಿರ್ಗಾಡಕತ್ತಿದಪ್ಪ ಅಂದ್ರೆ ನಮಗೇನಲ್ಲ ಸರ್, ಗಾಡಿ ಮ್ಯಾಗ ಇದೆ ಬೆನ್ ಪೇನ್ ಆಲತ್ತ ಸರ್, ಅದು ಬೆನ್ ಆಲತ್ತ, ಈಚೆ ಕಡೆ ಆಚೆ ಕಡೆ ದಾಟ್ ಕೊಡಲಾಗ್ಯಾರ. ಈ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗ್ಯದ ಸರ್. JJM ಕಾಮಗಾರಿ ಇದು ಈ ಯಾರು ಕಳಪೆ ಮಟ್ಟದ ಕಾಮಗಾರಿ ಮಾಡ್ಯಾರ ಅಥವಾ ನಿರ್ಲಕ್ಷ್ಯ ಯಾಕೆ 2 ವರ್ಷದಿಂದ ನೀ ಅರ್ಧಕ್ಕೆ ನಿಲ್ಸ್ಯಾರ, ಅವ್ರ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ಬೇಕು. ನಾವು ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವ್ರ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗೆ ಅವರು Kalaburagi ಆ್ಯಪ್ ಇದು ಕನೆಕ್ಟ್ ಇತ್ತು ಒಂದು ಆ್ಯಪ್ ಮಾಡ್ರ, ಅದು ಸಾಕಷ್ಟು ದೂರ ಕೊಟ್ಟಿದ್ದೆವು. ಅದ್ರ ನಮ್ಮ ಪರ್ಸನಲ್ ಬೇರೆ ಬೇರೆ ದೂರುಗಳು ನಮಗೆ ಸ್ಪಂದನೆ ಮಾಡ್ರ. ಆದ್ರೆ ಇದು JJM ಕಾಮಗಾರಿಗಳ ಬಗ್ಗೆ ಅವರು ಇನ್ನೂವರೆಗೆ ಏನು ನಮ್ಗೆ ರೆಸ್ಪಾನ್ಸ್ ಇಲ್ಲ. ಇನ್ನಾದ್ರೂ ಬಿ ಆ Kalaburagi ಕನೆಕ್ಟ್ ನಮ್ಮ ದೂರ ಹಂಗೆ ಉಳಿದ ಬೇರೆ ವೈಯಕ್ತಿಕ ಸಮಸ್ಯೆಗಳು ನಮಗೆ ಬಗೆಹರಿಸ್ಯಾರ. ಅದಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಏನ್ ಹೇಳ್ತು, ಈ ಕಾಮಗಾರಿ ತನಿಖೆ ಮಾಡಿ ಇದು ಪೂರ್ಣ ಪ್ರಮಾಣ ಕಳಪೆ ಮಟ್ಟದ ಕಾಮಗಾರಿ ಇದೆ, ಎಲ್ಲಾ ರೈತ ಎಲ್ಲಾ ಮನೆಗೆ ನೀವು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ನಾ ಈ ಮೂಲಕ ಅದಕ್ಕೆ ನಾವು ಅವ್ರ ಮಗ ಅಂತ ಅರುಣ್ ಗೌಡ್ರಿಗೆ ನಾವು ಸಾಕಷ್ಟು ಬಾರಿ ಹೇಳಿದೇವ್ರಿ. ನಮ್ ಅವ್ರು ಬಂದ್ ಬಳಕ ನಾವು ಇಲ್ಲಿ ಊರಿಗೆ ಬಂದ್ ಬಳಕ ಏನ್ ಬಾಯಿಲಿ ಮಾತಿಲ್ಲ ಹೇಳಿದಾರೆ, ಗೌಡ್ರೆ ನಮ್ಮಲ್ಲಿ ಕೆಲಸ ಪೂರಕ ಅರ್ಧ ಗಚ್ಚ ಅಂತಾರೆ, ರೋಡ್ ಕೆದರ ಹಾಳು ಮಾಡ್ರಿ, ಇಲ್ಲ ನಾವ್ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ. ಇನ್ನೂ ವರ್ತಕ ಏನು ಹೇಳಿಲ್ಲ ಸರ್. ಅವ್ರು ನಮ್ಮ ಸ್ಥಳೀಯ MLA ಅವ್ರು ಮಾಲಿಕೆ ಗುತ್ತಿದಾರ, ಅವರು ಜನಸ್ಪಂದನ ಮಾಡಿದ್ರಿ, ಅವ್ರಿಗೆ ಹೇಳಿದ್ರಿ. ನಿತಿನ್ ಗುತ್ತೇದಾರ್ ಅವ್ರಿಗೆ ಬಿ ಗೊತ್ತದ ರೀ. ಅವ್ರಿಗೆ ಬಂದು ಹೇಳಿ ಸರ್, ನಳ್ಳಿಗೆ ಬರ್ಲಿಕ್ಕೆ ಅವರು ಇದು ಮಾಡ್ಲೆ. ಒಟ್ಟೆ ಯಾರು ಏನ್ ಹೇಳಲ್ಲ ಸರ್. ನಮ್ ನಿರ್ಲಕ್ಷ್ಯ ಗ್ರಾಮ, ನಮ್ಮ ಊರೇ ನಮ್ ಪೂರಾ ನಿರ್ಲಕ್ಷ್ಯ ಆಗ್ಬಿಟ್ಟ ಸರ್. ನಮ್ಮ ಊರಾಗ ಯಾರು ಈ ಇದು ಮಾಡ್ಲಿಕತ್ತಾರ ಸರ್ ಪೂರಾನೇ ಎಲ್ಲ. ಅಧಿಕಾರಿಗಳಾಗ್ಲಿ ಅಥವಾ ಅಲ್ಲಿ ಯಾರು ಇದನ್ನೇ ಮಾಡ್ಲಕತ್ತಾರಲ್ಲ ಸರ್ ಒಟ್ಟೆ.
ಕೋಟ್ಯಂತರ ವೆಚ್ಚದಲ್ಲಿ ಕಾಮಗಾರಿ ಮಾಡಲಾಗಿದೆ. ಆದರೆ ಒಂದು ದಿನವೂ ನೀರು ಬರಲಿಲ್ಲ. ಅಧಿಕಾರಿಗಳಿಗೆ ಕೇಳಿದರೆ ಆದಷ್ಟು ಬೇಗ ಬರುತ್ತವೆ ಎಂದು ಹೇಳುತ್ತಲೇ ಇದ್ದಾರೆ. ಆದರೆ ಒಂದು ಹನಿ ನೀರು ಸಹ ನಳ್ಳಿಯಲ್ಲಿ ಬರುವುದಿಲ್ಲ. ಕಿಲೋಮೀಟರ್ ದೂರದಿಂದ ನೀರು ತರಬೇಕು. ಇದರಿಂದ ತುಂಬಾ ಸಮಸ್ಯೆ ಉಂಟಾಗುತ್ತಿದೆ. ಕೂಡಲೇ ನಮಗೆ ನೀರು ಒದಗಿಸಿ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಊರ್ಕಿಂತ ಮುಂದ್ ಮಾಡ್ಯಾರ ನಳ, ನೀರೇ ಒಂದ್ ಹನಿ ಬರಲ್ಲ. ಈ ನೀರಿನ ನಮಗ್ ಹೈರಾಣ ಅದ ನೋಡಪ್ಪ. ಮಂದಿ ನಳಕ್ ಹೋದ್ರ ಬೈಕೋತ್ ಬರ್ತಾರ ಅವ್ರು, ಯಾಕ್ ಬರ್ತೀರ ನಮ್ಮ ನಳಕತ್ತಾರ. ಈ ಸುಮ್ಮನೆ ನೀರಲ್ಲಿ ಬಿಟ್ಟಾಗ ತರ್ಲಕತ್ತಿದೇವ್ ನಾವು. ನೀರಿನ ಬಾಳ ಹೈರಾಣ, ನೀರೇ ಬರ್ಲಾಗ್ಯಾವ. ಏನ್ ಮಾಡ್ತಿ ತೊಗೊಂಡು?
ಎಷ್ಟು ದಿನ ಐತ್ರಿ ಮಾಡಿದ?
2-3 ತಿಂಗಳ ದಿನ ಅವ್ರ ಸಾಲಕ್ಕೆ ಬತ್ತು, ಅವ್ರ ಸಾಲಕ್ಕೆ ಬತ್ತ ಏನ್ ಆಗ್ಯದೋ. ಒಟ್ಟ ನೀರ್ ಬರ್ಲ ನೋಡಕ್ಕ.
ಮಾಡಿದಾಗಿನಿಂದ ಇಲ್ಲಿವರೆಗೆ ಒಟ್ಟು ನೀರೇ ಬಂದಿಲ್ಲ.
ಏನು ನೀರೇ ಇಲ್ಲ, ಹನಿ ನೀರಿಲ್ಲ.
ಎಷ್ಟ್ ಮನೆ ಬರ್ಲಿ ಕಡೆ ನೀರು?
ಇಲ್ಲ, 5 ಮನಿಗ್ ಬರಲ್ಲ ನೋಡ್. 5 ಮನಿಗ್ ನೀರೇ ಬರ್ಲ. ಮಟ್ಟ ನಳ ಮಾಡ್ಯಾರ, ನೀರ್ ಬರ್ಲ.
ಏನ್ ಆಗ್ಬೇಕಂತ್ರಿ ನೀರು?
ಏನತ್ರಿ, ನಮ್ಮ ಮನ್ಯಾಗ ನೋಡ್ರಿ, ಆಕಿ ಮಗಳು ಕಣ ಕಾಣಿಸಲದಕಿ. ನಮ್ಮ ಮನ್ಯಾಗ ಅವ್ರ ಒಬ್ರೇ ಇದ್ದಾಡ. ನಾನಾಗರೆ ಬಡಗಿ ಹೇಳಕ್ ಬರ್ಲ, ಕುಂಡ್ರಕ್ ಬರ್ಲ. ನೀರಿಂದ ಒಂದ್ ಹೈರಾಣ ಅದ ನೋಡಪ್ಪ ನಮ್ಗ.
ನೀರ್ ಬರಂಗ್ ಮಾಡ್ಬೇಕಂತ.
ನೀರ್ ಬರಂಗ್ ಮಾಡ್ಬೇಕು.
ಹಂಗೆ ಅನುಕೂಲ ಆಗ್ತದ.
ನೀರ್ ಬರಂಗ್ ಮಾಡಿದ್ರೆ ನಮಗ್ ಅನುಕೂಲ ಆಗ್ತದ, ಇಲ್ಲಾಂದ್ರ ನಮಗ್ ಹೈರಾಣ ಬಾಳ.
ಅದೇನೇ ಇರಲಿ, ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಒಂದಾಗಿರುವ ಜಲಜೀವನ್ ಮಿಷನ್ ಯೋಜನೆ ಕೇವಲ ನಾಮಕೆ ವಾಸ್ತೆ ಎಂಬಂತಾಗಿರುವುದು ದುರಂತ. ಇನ್ನಾದರೂ ಸಂಬಂಧಪಟ್ಟ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿಗಳು ನೀಲೂರಿನ ಜನರ ನೀರಿನ ದಾಹ ತೀರಿಸಲು ಮುಂದಾಗಲಿ ಎಂಬುದು ನಮ್ಮ ಒತ್ತಾಯವಾಗಿದೆ. Bureau report Srikanth Biral, Uttar Karnataka news, Kalaburagi.